ಆದರೆ ಮಲ್ಲ ಧ್ವನಿಯಾದ ಕೆಲಸ ಮಾಡಿದ ಹರಿಪೂಜೆರಿ.
ವರ್ಷ ರಡ್ಡು ಸರ್ತಿ ಆಂಡಿತ್ತ ಮೂಜಿ ಸರ್ತಿ ಕೊರಡು, ನಮ್ಮ ಖಾಲಿ ಹೆಲ್ತಿಗೆ ಕೊರಡು ಒಂದು ಬಂತೆ. ಆ ನಾಯ ಪನ್ಪೆ ಜೋಕುಲು ಕಲ್ಪನಕುಲು ಕೆಲವರು ಬಂಗಡುಲ್ಲೇರು, ಅಕ್ಲೆಗ್ಲೆ ಕೊರ್ಕ ಅಂದ್ ಪನೊಂದುಲ್ಲೆ. ಅಂಚ ಅವು ಆಯಗ್ಲ ಸಾಲೆ ಅಂಡ್ರಗ್ಲ ಬುಡ್ತಿನ ನಿಕ್ಲು ಮಾತ ಬೈದರ್. ಎಂಕ್ಲೆಗ್ ಗೊತ್ತುಂಡು, ಹೆಚ್ಚಿನ ಅಪ್ಲಿಕೇಶನ್ ಪೂರ ಎಂಕುಲು ಸ್ವತಃ ತೂತ. ನಿಕ್ಲೆಗ್ ಮಾತೆರ್ಲ ದೇವೆರ ಎಡ್ಡೆ ಆರೋಗ್ಯ ಕೊರಡು. ನಿಕ್ಲೆನ್ ವಾವು ಆರೋಗ್ಯದ ತೊಂದರೆ ಉಂಡ ನಿಕ್ಲೆನ ಆಯ್ನಾತ್ ಬೇಗ ಮಿತ್ತು ಪಾಡ ಪನೊಂದು ನಿಕ್ಲೆಗ್ ಪ್ರಥಮ ಸ್ವಾಗತ ಮಲ್ತೊಂದು.
ಅವರ ಸ್ಮರಣೆಗಾಗಿ ಈ ಕಾರ್ಯಕ್ರಮನ ಇವತ್ತು ಪ್ರತಿ ವರ್ಷ ಇಟ್ಟುಕೊಳ್ಳುವಂಥದ್ದು. ಅದೇ ರೀತಿ ಬರುವ ಡಿಸೆಂಬರ್ 3ನೇ ತಾರೀಕು ಪೂಜ್ಯರಾದಂಥ ರಾಮಕೃಷ್ಣ ಪೂಂಜಾರವರು ದೈವಾಧೀನರಾದಂಥ ದಿನ. ಅವರ ಸ್ಮರಣೆಯೊಂದಿಗೆ ಮತ್ತೊಮ್ಮೆ ಈ ವೈದ್ಯಕೀಯ ಸಹಾಯವನ್ನು ಡಿಸೆಂಬರ್ ತಿಂಗಳಲ್ಲಿ ನಮ್ಮ ಟ್ರಸ್ಟ್ ಹಮ್ಮಿಕೊಂಡಿರುತ್ತದೆ. ಕಳೆದ ವರ್ಷ ಮುಲ್ಕಿ ರಾಮಕೃಷ್ಣ ಪೂಂಜಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಸುಮಾರು 38 ಲಕ್ಷ ರೂಪಾಯಿಗಳ ಸಹಾಯವನ್ನು ನೀಡಲಾಗಿದೆ. ಇದರಲ್ಲಿ ವೈದ್ಯಕೀಯ ಸಹಾಯ, ಶಿಕ್ಷಣ ಸಹಾಯ, ವಿದ್ಯಾರ್ಥಿಗಳಿಗೆ ಬರೆಯುವ ಪುಸ್ತಕದ ಸಹಾಯ, ಅದರೊಟ್ಟಿಗೆ ಶಾಲೆಯಲ್ಲಿ ಕಲಿಕೆಗೆ ಬೇಕಾಗುವ ಅನೇಕ ಉಪಕರಣಗಳನ್ನು, ವಸ್ತುಗಳನ್ನು ನೀಡುವಂಥ ಕಾರ್ಯಕ್ರಮ ಇತ್ಯಾದಿ ಕಾರ್ಯಕ್ರಮ ಸೇರಿ ಕಳೆದ ವರ್ಷ 38 ಲಕ್ಷ ರೂಪಾಯಿಯ ಒಂದು ಸಹಾಯವನ್ನು ಮುಲ್ಕಿ ರಾಮಕೃಷ್ಣ ಪೂಂಜಾ ಟ್ರಸ್ಟ್ ವತಿಯಿಂದ ನೀಡಲಾಗಿದ್ದು, ಈ ವರ್ಷ ಅದನ್ನು 50 ಲಕ್ಷಕ್ಕೆ ಏರಿಸಬೇಕು ಅಂತೇಳಿ ಶ್ರೀಯುತ ಅರವಿಂದ ಪೂಜಾರವರು ಈಗಾಗಲೇ ಮನಸ್ಸು ಮಾಡಿದ್ದಾರೆ. ಅವರ ಕುಟುಂಬ ವರ್ಗದವರು ಸೇರಿ ಅದರ ಮನಸ್ಸನ್ನು ಮಾಡಿದ್ದಾರೆ. ಹಿರಿಯರ ಒಂದು ಆದರ್ಶವನ್ನು ಪಾಲಿಸಿಕೊಂಡು ಹೋಗುವಂಥ, ಅವರು ಹಾಕಿಕೊಟ್ಟ ದಾರಿಯಲ್ಲಿ ಮುನ್ನಡೆಯುವಂಥ, ಇನ್ನಷ್ಟು ಉತ್ತಮ ಸೇವಾ ಕೆಲಸಗಳನ್ನು ಮಾಡಬೇಕು ಅನ್ನುವ ಉತ್ತಮ ಮನೋಭಾವ ಉಳ್ಳವರು ಶ್ರೀಯುತ ಅರವಿಂದ ಪೂಜಾರವರು. ರಾಮಗುಡ್ಡೆ ಕಿರಿಂಜೆ ಮಾಧವ ಸಾಲಿಯಾನ್ ತಲ ಶೆಟ್ಟಿ. ಕುಮಾರ್. ಪ್ರಕಾಶ್ ಗುಜರನ್ ಪಕ್ಷಿಕೆರೆ. ಮಂಜುಳಾ ವೈಫ್ ಆಫ್ ವೇಣುಗೋಪಾಲ ಮೂಡುಬಿದ್ರಿ. ಕುಬೇವೂರು. ನರ್ಸಾಲ್ ವಿಲೇಜ್ ಪಡುಬಿದ್ರಿ. ಡಾಕ್ಟರ್ ಸುಧಾಕರ ನಾಯಕ್ ಕೆರ್ವಾಶೆ.
ಉದಯಕುಮಾರ್.
ಜಾನಕಿ ಕಿಲ್ಪಾಡಿ, ಜಾನಕಿ.
ಕುಮಾರ್.
ಸುವರ್ಣ ಕೆಮ್ರಾಲ್.
ಲೀಲಾವತಿ.
ಬದಲು.
ಸೂತ ಬ್ಯಾಂಕ್ ಅಂತ ಪೂರ ಮುಲ್ಕಿಗೆ ದಾದ ಪೂರ ಅವಶ್ಯಕತೆ ಉಂಡ ಐನ ಆ ಕಾಲಡು ಸ್ವಾತಂತ್ರ್ಯ ಪೂರ್ವಡು ಮುಲ್ಕಿ ಗುಣವತ್ತನಂಚಿನ ಧೀಮಂತ ನಾಯಕೆ ಇನಿ ರಾಮಕೃಷ್ಣ ಪೂಂಜರು. ಅವರ ಮಗೆ ಹರಿಪೂಂಜರು. ಹರಿಪೂಂಜರು ಅಂಚನೆ ಆ ಒವ್ವಾಂಡಲ ಸುಧಾರ್ಕೆಗೆ ಪೋಯರ್ಂಡ ಎಕಡೆ ಎಂಗ್ಲ ನಾಯ್ಕ ಬಂಟ್ವಾಳ MLA ಬಂಡೇರು ಆರ್ನ ಇರೆಟ್ಟು ಒಂಜಿ ನುಪ್ಪುಲ ಒರಿ ಅಂದು ಆರ ಒಂಜಿ ದೇಶದ ಕುಲ್ಲಿಯನ್ನ ಒಂಜಿ ನುಪ್ಪುಲ ಬುಡೆ ಆ ದಯಪಂಡ ಬೇದಕ್ಲೆ ಮಾದರಿ ನುಪ್ಪು ಮುಟ್ರವಲ್ಲಿ ಈ ದೇಶಡು ಮಾದರಿಗಳ ನುಪ್ಪು ಇಜ್ಜಿ ಅಂಚಾದೆ ಆ ಕಾಲ ಇಡೀ ಕಾಲ ಬದಲಾವಣೆ ಆಗ್ತದೆ. ಆ ಕಾಲಡು ಭಾರಿ ಕಷ್ಟದ ಕಾಲ. ಅಂಚಾದ ಜನಗಳಿಗೆ ಒಂಜಿ ಆದೇಶ ಕೊಡೊಂದಿದ್ದರೆ ಮಾತೆಲ್ಲ ನುಪ್ಪು ಬುಡ್ರಬಲ್ಲಿ ಬಂದು ಅವೇ ರೀತಿ ಮದುವೆ ಭಾರಿ ಅದ್ದೂರಿ ಮಲ್ಪುರ ಬಲ್ಲಿ ಐನೇ ಭಾರಿ ಸಾದಾ ರೀತಿಯಲ್ಲಿ ಮಲ್ಪೊಡು ಮಲ್ಪುನ ಸುಧಾರಣೆ ಎಲ್ಲ ಆ ಕಾಲಡು ಮಲ್ತೇರೆ. ಈ ಸ್ಪಂದಿಸವನ್ನ ತೂದು ಭಾರಿ ಖುಷಿಯಾಗಿ ಇನ್ನು ಆಮೇಲೆ ಆ ರೀತಿ ಮಗನ ತಯಾರು ಮಲ್ಪುನ ಕೆಲಸ ಮಾಡ್ತಾರೆ. ಇಷ್ಟೆಲ್ಲ ಮಾತ್ರ ಆರೋಗ್ಯ ಅಪ್ಪೆ ಉಳ್ಳಾದಿನ ಆರೋಗ್ಯ ಆರೋಗ್ಯ ಶಕ್ತಿ ನನಾತೆ ಆನ ಉದ್ದಿಮೆ ಎಡ್ಡೆ ಮಲ್ಪುನ ತಾಕತ್ತೆ ಆ ಅಪ್ಪೆ ಕರುಣಿಸ ಬಂದದೆ ಏನೊಂದು ಇಂದು ಈ ಭಾರಿ ಎಡ್ಡೆ ಕೆಲಸ.
ಏನ ಬಾಬಾ ಪನ್ಲೆಕ್ಕನೆ ಇಂದು ಎಂಕ್ ಮೆಡಿಕಲ್ ಏಡ್ ಶುರು ಮಲ್ದಿನಿ. ಎನ್ನ ಅಮ್ಮನ ವಿಷಯದ ಎಂಕ್ ಶುರು ಮಲ್ದಿನಿ. ಅರಿಗೆ ಬರೆ ಆತಿಜಿ. ಈ ಮೆಡಿಕಲ್ ಏಡ್ ಎಂಕ್ ಕೊರ್ಪಿನ ಸುಲಭ ಇಜ್ಜಿ. ಎಂಕ್ಲೆ ಮಸ್ತ್ ರೆಫರೆನ್ಸ್ ಮಲ್ಪುನಕ್ಲು ಉಲ್ಲೇರು, ಕೊರ್ಪಿನಕ್ಲು ಉಲ್ಲೇರು. ಆಕಲ ಸಪೋರ್ಟ್ ಉಂಟು ಎಂಕ್ಲೆ ದುಂಪೋರೆ ಆಪಿನಿ. ಈ ರೆಫರೆನ್ಸ್ ಕೊರ್ಪಿನಕ್ಲೆಗ್ಲ ಅವನ್ನೇ ಆಕಲೆಗ್ಲ ಮಸ್ತ್ ಬೇಲೆ ಉಪ್ಪುಂಡು. ಆಂಡ ಅವನ ಎಂಕ್ಲೆ ಸುಲಭ ಎಂಚ ಮಲ್ಪಲೆ ಪಂಡ ನಿಕುಲು ಎಂಕ್ಲೆಗ್ ಮಸ್ತ್ ಬಿಲ್ಸ್ ಕೊರ್ಪಾರು, ನಿಕಲ ಪೂರ ಡೀಟೇಲ್ಸ್ ಕೊರ್ಪಾರು. ಆ ಡೀಟೇಲ್ಸ್ ಎಂಕ್ಲೆ ಪಾಯಿಂಟ್ ಪಾಯಿಂಟ್ ಬಿಲ್ ಇತ್ತದ ಕೊರ್ನ we can support you. ನಿಕಲ ಏತ್ ಬಿಲ್ಸ್ ಉಂಡು ಎಂಕ್ಲೆ ಆತೆ ಎಡ್ಡೆ ಆಪುಂಡು ತೂದು ಸಪೋರ್ಟ್ ಮಲ್ಪರ. ಕೆಲವರು ಬಿಲ್ ದಂತೆ ಕೊರ್ನ ದಾದಾಪುಂಡು ಪಂಡ ಕೆಲಸ ರಿಜೆಕ್ಟ್ ಆಪುಂಡು. ಏತೇ ಜೆನ್ಯೂನ್ ಕೇಸ್ ಇತ್ತು ಬಿಲ್ಸ್ ಇಜ್ಜಿನ ಎಂಕ್ಲೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಇಜ್ಜಿನ ರಿಜೆಕ್ಟ್ ಆಪುಂಡು ಕೆಲವು. ಅಂಚ ಅವೆನ್ ಪೂರ ಎಂಕ್ಲೆ ನಿಕಲ ಬಿಲ್ಸ್ ಆವಡ್, ಡಾಕ್ಟರ್ಸ್ ಪ್ರಿಸ್ಕ್ರಿಪ್ಷನ್ ಆವಡ್, ಡಾಕ್ಟರ್ನ ಸರ್ಟಿಫಿಕೇಟ್ ಇತ್ತು ಅವೆನ್ ಪೂರ ಪ್ಲೀಸ್ ಎಂಕ್ಲೆ ಅಟ್ಯಾಚ್ ಮನ್ಪುಲೆ. ಎಂಕ್ಲೆ ನೆಕ್ಸ್ಟ್ ಫೆಬ್ 12th ಕೊರೊಂದುಲ್ಲ ಒಂದೇ ಇಲ್ಲಾಡ್.
ಏರೇ ಪೂರ ಕಿಡ್ನಿ ಡಯಾಲಿಸಿಸ್ ಉಪ್ಪಾಡು, ಹಾರ್ಟ್ದ ನಿಗಲ ಒಂದು ಟ್ರೀಟ್ಮೆಂಟ್ ಉಪ್ಪಾಡು, ಕ್ಯಾನ್ಸರ್ ಟ್ರೀಟ್ಮೆಂಟ್ ಉಪ್ಪಾಡು, ನಿಗ ಲೇಟೆಸ್ಟ್ ಬಿಲ್ಸ್ ಕೊರ್ಲೆ, ನಾ ಎಂಕ್ಲೆ ಏತಾಪುನ ಅದು ಮ್ಯಾಕ್ಸಿಮಮ್ ಸಪೋರ್ಟ್ ಕೊರ್ಪ.
ಜೊತೆಗೆ ಭಾಸ್ಕರ್ ಪೂಂಜಾರವರ ಆದರ್ಶ ಮತ್ತು ಪ್ರೇರಣೆಯಿಂದ ಈ ಕಾರ್ಯಕ್ರಮ ಇವತ್ತು ಇಲ್ಲಿ ಸುಮಾರು 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಕಾರ್ಯಕ್ರಮಗಳು ಪ್ರತಿ ವರ್ಷ ಇದೇ ರೀತಿ ಸಾಂಗವಾಗಿ ನಡೀತಾ ಇರ್ತದೆ. ಇವತ್ತು ಮುಲ್ಕಿ ರಾಮಕೃಷ್ಣ ಪೂಂಜರ ಮನೆ ಅಂತ ಹೇಳಿದರೆ ಕಾರ್ನಾಡು ಸದಾಶಿವರಾಯರು, ಈ ದೇಶಕ್ಕೆ ದೊಡ್ಡ ಕೊಡುಗೆಯನ್ನು ಸ್ವಾತಂತ್ರ್ಯ ಸಂದರ್ಭದಲ್ಲಿ ಕೊಟ್ಟಂಥ ಕಾರ್ನಾಡು ಸದಾಶಿವರವರು ಹುಟ್ಟಿದ ಮನೆ ಅಂತ ಹೇಳಿದರೆ ಖಂಡಿತವಾಗಿಯೂ ತಪ್ಪಾಗಲಿಕ್ಕಿಲ್ಲ. ಅಂತಹ ಒಂದು ಮನೆಯಲ್ಲಿ ಇವತ್ತು ವೈದ್ಯಕೀಯವಾಗಿ ತುಂಬ ಜನರಿಗೆ ಸಾಂತ್ವನವನ್ನು ಕೊಡುವಂಥ ಕೆಲಸವನ್ನು ಮುಲ್ಕಿ ರಾಮಕೃಷ್ಣ ಚಾರಿಟೇಬಲ್ ಟ್ರಸ್ಟಿಂದ ಮಾಡ್ತಿದ್ದಾರೆ.
ಭಾಳಷ್ಟು ನೋಡಿ ಭಾಳ ಸಂತೋಷ ಆಯಿತು. ನಾನು ಯೂಶ್ವಲಿ ನಾವು ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೆ, ಒಂದು 10 ಲಕ್ಷ ಡೊನೇಟ್ ಮಾಡ್ತೇವೆ ಅಂತಂದರೆ ಅದಕ್ಕೆ ಒಂದು 25 ಲಕ್ಷ ಕಾರ್ಯಕ್ರಮಕ್ಕೆ ಖರ್ಚು ಮಾಡುವ ಒಂದು ವ್ಯವಸ್ಥೆಯನ್ನು ನೋಡಿ ಪಬ್ಲಿಸಿಟಿ ತಗೊಳ್ಳುವಂಥ ವ್ಯವಸ್ಥೆಯನ್ನು ನಾನು ಭಾಳಷ್ಟು ಕಡೆ ಕಂಡಿದ್ದೇನೆ. ಆದರೆ ಅರವಿಂದ್ ಪೂಂಜರರ ತಂದೆ ಹರಿಪೂಂಜರು ನಮಗೆಲ್ಲ ಹಿರಿಯರವರು, ಅವರು ಪ್ರಾರಂಭ ಅವರ ತಂದೆ ಹೆಸರಲ್ಲಿ ಪ್ರಾರಂಭ ಮಾಡಿದಂಥ ಈ ಸಂಸ್ಥೆಯನ್ನು ಈ ಮಟ್ಟಕ್ಕೆ ಬೆಳೆಸಿ ತಂದು ನಿಲ್ಲಿಸಿ ಈಗ ಸುಮಾರು 50 ಲಕ್ಷದ ಒಂದು ಮೊತ್ತದಲ್ಲಿ ಜನರಿಗೆ ಈ ಸಹಾಯವನ್ನು ಕೊಡಬೇಕೆಂಬ ಚಿಂತನೆಯಲ್ಲಿ ಈ ವರ್ಷ ಇದ್ದಾರೆ ಅಂತ ಹೇಳಬೇಕಾದ್ರೆ ಅವರನ್ನು ಅಭಿನಂದನೆಯನ್ನು ಕೊಡಲೇಬೇಕು. ಅತ್ಯಂತ ಸರಳವಾಗಿ ತಮ್ಮ ಮನೆಯ ಅಂಗಳದಲ್ಲಿ ಈ ಕಾರ್ಯಕ್ರಮ ಮಾಡಿ ಇದಕ್ಕೆ ಆಗುವ ವೆಚ್ಚವನ್ನು ಕೂಡ ಅದರಲ್ಲಿ ಕೊಟ್ಟು ಜನರಿಗೆ ಕೊಡ್ಬೋದಲ್ಲ ಎಂಬ ದೊಡ್ಡ ಮನಸ್ಸಿಂತನೆ ಇರುವಂಥ ವ್ಯಕ್ತಿ ಅರವಿಂದ್ ಪೂಜಾರಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಸುಮಾರು 180 ಜನರಿಗೆ ಇವತ್ತು ಆರೋಗ್ಯದ ಬೇರೆ ಬೇರೆ, ಹೆಚ್ಚಾಗಿ ಕ್ಯಾನ್ಸರ್ ಪೇಷಂಟ್ ಮತ್ತು ಡಯಾಲಿಸಿಸ್ ಇದರ ತೊಂದರೆ ಉಳ್ಳವರಿಗೆ ಈ ಒಂದು ಸಹಾಯವನ್ನು ನೀಡುವ ಮುಖಾಂತರ ಒಂದು ಭಾಳ ಒಳ್ಳೆ ಕಾರ್ಯಕ್ರಮ ನೀಡಿದ್ದಾರೆ. ನಾನೀಗ ಸಾಮಾಜಿಕ ಜೀವನಕ್ಕೆ ಬಂದು ಸುಮಾರು 10-12 ವರ್ಷ ಆಯಿತು, ಶಾಸಕನಾಗಿ ಒಂದು 7 ವರ್ಷ ಆಯಿತು. ನಾನು ನೋಡ್ತೇನೆ ಎಷ್ಟು ಜನರ ಕಷ್ಟ ಅಂದರೆ ಈ ಆರೋಗ್ಯ ವಿಷಯದಲ್ಲಿ ಒಂದು ಮನೆಗೆ ಒಂದು ಸಣ್ಣ ಆರೋಗ್ಯ ತೊಂದರೆ ಆದಾಗ ಇಡೀ ಮನೆ ಆರ್ಥಿಕವಾಗಿ ತೊಂದರೆಗೆ ಒಳಗಾಗ್ತದೆ. ನಾವು ಭಾಳಷ್ಟು ಈ ಬಗ್ಗೆ ನಾವು ಕಂಡುಕೊಂಡಿದ್ದೇವೆ. ನಾವು ಹಿಂದೆ ಎಣಿಸ್ತಾ ಇದ್ದೇವೆ, ಇಷ್ಟು ದುಡಿತಾರೆ ಅಂತ, ಎಲ್ಲಿ ಏನು ಪಾಪದ ಕೂಲಿ ಇವರು, ಪಾಪದ ಇಬ್ಬರ ಸಾಧ್ಯನೇ ಇಜ್ಜಿ, ಕೆಲಸವು ಜನ ದಿಕ್ಕುಜಿಂದ. ಆದರೆ ಒಂದು ಮನೆಯಲ್ಲಿ ಆರೋಗ್ಯ ತೊಂದರೆ ಬಂದಾಗ ಖಂಡಿತವಾಗಲಿ ಆ ಮನೆಯನ್ನು ಆರ್ಥಿಕವಾಗಿ ಬಹಳಷ್ಟು ಕೆಳಗೆ ಕೊಂಡು ಹೋಗುವಂಥ ಸಂದರ್ಭ ಈಗಿನ ವ್ಯವಸ್ಥೆ. ಅದರಿಂದ ಆ ಚಿಂತನೆಯನ್ನು ಮಾಡಿಕೊಂಡು ಹಿಂದೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಥರ ದುಡ್ಡು ಕೊಡ್ತಾ ಇದ್ದಾರೆ ವಿದ್ಯೆಗೆ, ಅದನ್ನು ಜೊತೆ ಸೇರಿಸಿ ಆರೋಗ್ಯದ ಕಡೆ ಕೂಡ ಹೆಚ್ಚಿನ ಗಮನ ಕೊಟ್ಟು ಅರವಿಂದ್ ಪೂಜಾರಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.